ಓಂ ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು ಶುಭೋದಯ. ಇಂದು ಪ್ರಯಾಣ ಬೆಳೆಸುವಾಗ ಸ್ವಲ್ಪ ಹುಷಾರಾಗಿರು. ಜೀವನದಲ್ಲಿ ತುಂಬ ಕಷ್ಟಗಳನ್ನು ಅನುಭವಿಸಿದ್ದೀಯ, ಅದು ಅಂತಿಂಥ ಕಷ್ಟಗಳಲ್ಲ. ಈಗ ಆ ಎಲ್ಲ ಕಷ್ಟಗಳಿಗೆ ಮುಕ್ತಿ ದೊರಕಿ ಒಂದು ನೆಮ್ಮದಿಯಾದ ಜೀವನ ಮಾಡ್ತಾ ಇದ್ದೀಯ ಕಂದ. ಚಿಂತೆ ಮಾಡಬೇಡ, ಎಲ್ಲವೂ ಒಳ್ಳೆಯ ರೀತಿಯಿಂದಲೇ ಇದೆ, ಒಳ್ಳೆಯದೇ ಆಗ್ತಾ ಇದೆ. ಹಾಗೆಯೇ ನಾಳೆ ಕೃಷ್ಣಾಷ್ಟಮಿಯನ್ನು ಆಚರಣೆ ಮಾಡು, ಇಂದು ಬೇಡ. ನಿನ್ನ ಮನಸ್ಸಿನಲ್ಲಿ ಗೊಂದಲ ಇದೆಯಲ್ವ, ಇಂದು ನಾಳೆ ಇಂದು ನಾಳೆ ಅಂತ, ನಾಳೆನೇ ಮಾಡು. ಹಾಗೆಯೇ ನಾಳೆ ಒಂದು ತಂತ್ರವನ್ನು ಮಾಡು. ಎರಡು ಎಲೆ, ಆರು ಏಲಕ್ಕಿ, ಆರು ಕಲ್ಲು ಸಕ್ಕರೆ ಹೋಳುಗಳನ್ನು ಶ್ರೀಕೃಷ್ಣನ ಮುಂದೆ ನೈವೇದ್ಯ ಮಾಡಿ ಸಮರ್ಪಣೆ ಮಾಡಿ ಅದನ್ನು ಮನೆ ಮಂದಿಯೆಲ್ಲ ಸ್ವೀಕಾರ ಮಾಡಿ. ನೀನು ಸಂಕಲ್ಪ ಯಾವುದಕ್ಕೋಸ್ಕರ ಮಾಡಿದೆಯೋ ಅದಕ್ಕೆಲ್ಲ ದಾರಿ ಸಿಗ್ತಾ ಇದೆ. ಹಾಗೆಯೇ ನಿನಗೆ ಸಾಧ್ಯವಾದರೆ ನಾಳೆ ವಿಷ್ಣು ಸ್ವರೂಪ ಇರುವಂಥ ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ಹದಿನಾರು ಬಾಳೆಹಣ್ಣು, ಹದಿನಾರು ಎಲೆ, ಹದಿನಾರು ನಿಂಬೆಹಣ್ಣು, ಹದಿನಾರು ಹೋಳು ಅಡಿಕೆ, ಸ್ವಲ್ಪ ಜೇನುತುಪ್ಪ, ಸ್ವಲ್ಪ ಬೆಣ್ಣೆ, ಹಾಗೆ ಒಂದು ಚಿಕ್ಕ ಕರ್ಚಿಪ್ಪಿನಷ್ಟು ಒಂದು ಹಳದಿ ಬಟ್ಟೆಯನ್ನು ದೇವಸ್ಥಾನಕ್ಕೆ ಕೊಟ್ಟು ಬಾ. ನಾಳೆ ತುಂಬ ಅರ್ಚಕರು <clears throat> ಬ್ಯುಸಿಯಾಗಿರೋದ್ರಿಂದ ಅದನ್ನು ತೆಗೆದುಕೊಂಡು ಅರ್ಚನೆ ಮಾಡುವಷ್ಟು ಅವರಿಗೆ ಟೈಮ್ ಇಲ್ಲ ಅಂದರೆ ತಟ್ಟೆಯಲ್ಲಿ ಹಾಕಿ ದೇವಸ್ಥಾನದಲ್ಲಿ ಇಟ್ಟು ಬಾ ಸಾಕು. ಯಾರಾದರೂ ಅದನ್ನು ಉಪಯೋಗ ಮಾಡಿಕೊಳ್ಳಲಿ. ಇಷ್ಟು ಮಾಡಿದರೆ ಸಾಕು, ನೀನು ಅಂದುಕೊಂಡಂಥದ್ದು ಹಾಗೆ ಇಲ್ಲಿವರೆಗೂ ಮಾಡಿದಂಥ ಕೆಟ್ಟ ಕರ್ಮದ ಫಲಗಳು ಸಂಪೂರ್ಣವಾಗಿ ನಿವಾರಣೆ ಆಗುತ್ತವೆ. ಇದು ಅಂತಿಂಥ ಪರಿಹಾರ ಅಲ್ಲ ಕಂದ. ಕೆಟ್ಟ ಕರ್ಮಗಳು ಹೋದ್ರೇನ ಮಾತ್ರ ಮುಂದಿನ ಜೀವನದಲ್ಲಿ ನಾವು ಒಳ್ಳೆಯ ಕರ್ಮಗಳನ್ನು ಮಾಡಿಕೊಂಡು ಬರೋದಕ್ಕೆ ಹಾದಿಯಾಗುತ್ತದೆ. ಜೊತೆಗೆ ಅರ್ಧಕ್ಕೆ ನಿಂತ ಕೆಲಸಗಳು ಸಂಪೂರ್ಣವಾಗುತ್ತವೆ. ಚಿಂತೆ ಮಾಡಬೇಡ. ಅತ್ಯಂತ ಶೀಘ್ರದಲ್ಲಿ ಒಂದು ಅದ್ಭುತವಾದ ಜವಾಬ್ದಾರಿ ನಿನಗಾಗಿ ಬರ್ತಾ ಇದೆ. ಹಾಗೆಯೇ ಆ ಜವಾಬ್ದಾರಿಯಿಂದ ಮನೆ ಮಂದಿಯೆಲ್ಲ ಖುಷಿ ಪಡ್ತಾ ಇದ್ದೀರಾ. ಇಂದು ಒಳ್ಳೆಯ ಸುದ್ದಿ ಇದೆ, ಅದ್ಭುತವಾದ ಸುದ್ದಿ. ಆ ಸುದ್ದಿನ ಕೇಳಿ ಮನೆ ಮಂದಿಯೆಲ್ಲ ಸಂತೋಷ ಪಡ್ತಾ ಇದ್ದೀರಾ. ಹಾಗೆ ನಾನು ಮೊನ್ನೆನೇ ಹೇಳಿದ್ದೆ, ಮನೆಯಲ್ಲಿ ಸ್ವಲ್ಪ ಜಾವಾದ ಪೌಡ್ರ್ ಅಂತ ಗ್ರಂಥಿಗೆ ಅಂಗಡಿ ಅಂಗಡಿಯಲ್ಲಿ ಸಿಕ್ಕೇ ಸಿಗುತ್ತದೆ ಕಂದ. ಅದನ್ನು ತಂದು ಮನೆಯಲ್ಲಿಡು. ನೀನು ಧೂಪ ಹಾಕುವಾಗ ಅದನ್ನು ಬಳಸು. ಮನೆ ದೇವಸ್ಥಾನದ ರೀತಿಯಲ್ಲಿ ಕಂಡುಬರುತ್ತದೆ. ಚಿಂತೆ ಮಾಡಬೇಡ. ಅತ್ಯಂತ ಶೀಘ್ರದಲ್ಲೇ ಎಲ್ಲವೂ ಸಮಸ್ಯೆಗಳು ನಿವಾರಣೆ ಆಗ್ತಾ ಇವೆ, ಆಗುತ್ತವೆ. ಮನೆ ಮಂದಿಯಲ್ಲಿ ಯಾರಾದರೂ ಒಬ್ಬರು ಯಾವುದೋ ಒಂದು ಕಾರಣಕ್ಕಾಗಿ ಸ್ವಲ್ಪ ಸಿಟ್ಟು ಮಾಡಿದ್ರೂ ಸುಧಾರಿಸಿಕೊಂಡು ಹೋಗೋದನ್ನು ಕಲಿ. ದಂಪತಿಗಳ ನಡುವೆ ಯಾವ ಸಮಸ್ಯೆಯೂ ಇಲ್ಲ, ಹೆದರುವಂಥ ಅವಶ್ಯಕತೆ ಇಲ್ಲ. ಮಕ್ಕಳಿಗೋಸ್ಕರ ಮುಂದಿನ ಜೀವನ ಇದೆ ಅನ್ನೋದನ್ನು ಜ್ಞಾಪಕ ಇಟ್ಟುಕೊಳ್ಳಿ, ಒಳ್ಳೆಯದಾಗ್ತಾಯಿದೆ. ಹಾಗೆಯೇ ನಿನಗೆ ತುಂಬ ಇಷ್ಟವಾದವರ ಜೊತೆಗೆ ಮಾತನಾಡಬೇಕೆಂದು ಆಸೆ ಇದೆಯಲ್ಲ, ಸದ್ಯದರಲ್ಲಿ ಆ ಸಮಸ್ಯೆ ಬಗೆಹರಿಯುತ್ತದೆ. ಮುಂಗೋಪ ಮುಂಗೋಪ ಇರೋದ್ರಿಂದ ಹೀಗೆಲ್ಲ ಆಗ್ತಾಯಿದೆ, ಚಿಂತೆ ಮಾಡಬೇಡ. ಹಾಗೆ ಕನ್ಯೆ ಅನ್ವೇಷಣೆ ಮಾಡ್ತಾ ಇದ್ದೀಯಲ್ವಾ, ಮಾಡು. ಪೂರ್ವ ದಿಕ್ಕಿನಿಂದ ಬಂದಂಥ ಕನ್ಯೆ ತುಂಬ ಅದ್ಭುತವಾಗಿ ಸಿಗ್ತೇ ಸಿಗುತ್ತದೆ. ಅದು ಕೇವಲ ಹದಿನೈದು ದಿನದಲ್ಲಿ ಅದರ ಪರಿಚಯನೂ ಆಗ್ತಾಯಿದೆ. ನೋಡು ನೋಡುತ್ತಿದ್ದಂಗೆ ಎಲ್ಲ ಕೆಲಸವೂ ತನ್ನಿಂದ ತಾನೇ ಆಗುತ್ತದೆ. ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಎಲ್ಲವೂ ಶುಭನೇ, ಶುಭದಾಯಕವಾಗಿ ನಡೀತಾ ಇದೆ. ಶುಭ ನಡೆಯುವಾಗ ಎಲ್ಲವೂ ಒಂದೊಂದಾಗಿ ಒಂದೊಂದಾಗಿ ಸೂಚನೆ ಸಿಕ್ಕೇ ಸಿಗ್ತಾ ಇದೆ. ಈಗಾಗಲೇ ಮುಂಗುಸಿ ಇಂದು ನಿನಗೆ ಕಂಡಿದೆ. ಇಂದು ಅದ್ಭುತವಾದ ದಿನ ಕಂದ, ಒಳ್ಳೆಯದಾಗಲಿ.